ಕಾಡು ಜಾತಿಯ ಗಿಡಮರಗಳಿಗೆ ಕ್ಯೂಆರ್ ಕೋಡ್ ವ್ಯವಸ್ಥೆ ಮತ್ತು ರಕ್ತಚಂದನವನ ನಿರ್ಮಾಣ ಕಾರ್ಯಕ್ರಮ. ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಕೊಪ್ಪಲು ಗ್ರಾಮದಲ್ಲಿ ಭಾರತಿ ಸಂಪದ ವಡ್ಡಿನಗದ್ದೆ, ಪರಿಸರ ಜಾಗೃತಿ ಟ್ರಸ್ಟ್ ಸೊರಬ, ದೊಡ್ಡಮನೆ ರಾಮಪ್ಪ ಸೇವಾ ಟ್ರಸ್ಟ್, ವಿನಾಯಕ ಮೋಟಾರ್ಸ್ ಕೋಟೇಶ್ವರ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ಔಷಧೀಯ ಗಿಡಮರ ಹುಲ್ಲುಗಳಿಗೆ ಹಾಗೂ ಕಾಡು ಜಾತಿಯ ಗಿಡಮರಗಳಿಗೆ ಕ್ಯೂಆರ್ ಕೋಡ್ ವ್ಯವಸ್ಥೆ ಮತ್ತು ರಕ್ತಚಂದನವನ ನಿರ್ಮಾಣ ಕಾರ್ಯಕ್ರಮ ಶನಿವಾರ ನಡೆಯಿತು. ಸಾನ್ನಿಧ್ಯ ವಹಿಸಿದ್ದ ಶಿರಳಗಿ ಚೈತನ್ಯ ರಾಜಾರಾಮ ಆಶ್ರಮದ ಶ್ರೀ ಬ್ರಹ್ಮಾನಂದ ಭಾರತಿ ಸ್ವಾಮೀಜಿ ಆಶೀರ್ವಚನ ನೀಡಿದರು. ಕಾಂತಾರಯಜ್ಞ ಮುಖ್ಯಸ್ಥ ಮಂಜುನಾಥ್ ಹೆಗಡೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಹಿರಿಯ ವಕೀಲ ಎಂಆರ್ ಪಾಟೀಲ್, ಉಪವಲಯ ಅರಣ್ಯಾಧಿಕಾರಿ ಮೋಹನ್, ಪಿಡಿಒ ಸೀಮಾ, ಎಂಆರ್ ಪಾಟೀಲ್, ಶ್ರೀಧರ್ ಸೀತಾರಾಮ್ ಹೆಗಡೆ, ವಿಜಯಲಕ್ಷ್ಮಿ, ವಿನಾಯಕರಾವ್ ಬೇಳೂರ್, ಪ್ರಶಾಂತ್ ದೊಡ್ಡಮನೆ, ಶ್ರೀಪಾದ್ ಬಿಚ್ಚುಗತ್ತಿ, ಮಂಜುನಾಥ್ ಹೆಗಡೆ, ಅಶೋಕ್, ಶ್ರೀಧರ್ ಭಟ್ ಕೊಳಗಿ, ಗಜಾನನ ರೇವಣಕಟ್ಟ ಮತ್ತಿತರರಿದ್ದರು. ಅರಣ್ಯ ವೀಕ್ಷಕ ಸುರೇಶ್ ಲಕ್ಷ್ಮಣ್ ನಾಯಕ್, ಜೇನು ಕೃಷಿ ತಜ್ಞ ವಿಘ್ನೇಶ್ ತಲಕಾಲಕೊಪ್ಪ, ನಾಟಿ ವೈದ್ಯರಾದ ಕೆಟಿ ಗೌಡರ್, ಕೃಷ್ಣಪ್ಪ ಬೇಳೂರ್, ಪತ್ರಕರ್ತರಾದ ಸಂದೀಪ್ ಯುಎಲ್, ರಾಘವೇಂದ್ರ ಹಾಗೂ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದವರನ್ನು ಸನ್ಮಾನಿಸಲಾಯಿತು. ವರದಿ ಸಂದೀಪ್ ಯುಎಲ್, ಸೊರಬ.
ವಸ್ತುಗಳು, ಸಂಗತಿಗಳಿಗೆ ಪರಿಸರ ಅಂತ ಹೇಳ್ತಾರೆ. ಗಾಳಿ, ಬೆಳಕು, ನೀರು, ವೃಕ್ಷ ಇವೆಲ್ಲವೂ ಕೂಡ ಪರಿಸರ. ಆ ಪರಿಸರ ನಮ್ಮ ಜೀವನದ ಅವಿಭಾಜ್ಯ ಅಂಗ ಅಂತ ನಾವು ಎಂದು ಭಾವಿಸೋದಿಲ್ವೋ ಅಲ್ಲಿ ತನಕ ಮರಗಳನ್ನು ಕಾಪಾಡ್ಲಿಕ್ಕೆ ಆಗಲ್ಲ, ಪರಿಸರ ರಕ್ಷಿಸ್ಲಿಕ್ಕಾಗಲ್ಲ. ನಮ್ಮ ಮನೆ ಭದ್ರವಾಗಿರ್ಬೇಕು, ನಮ್ಮ ಮನೆ ಮಕ್ಕಳು ಮಂದಿ ಎಲ್ಲ ಸುರಕ್ಷಿತವಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು, ಇಷ್ಟನ್ನು ಭಾವಿಸ್ತೇವೆ. ಆದರೆ ನಮ್ಮ ಹೊರಗಡೆ ಇರತಕ್ಕಂತಹ ಒಂದು ವೃಕ್ಷವೋ, ಒಂದು ಗುಡ್ಡವೋ, ಒಂದು ಕೆರೆಯೋ, ಒಂದು ನದಿಯೋ ಅದು ಶುದ್ಧವಾಗಿರಬೇಕು, ಅದು ಪವಿತ್ರವಾಗಿರಬೇಕು, ಅದು ನಮ್ಮ ಕುಟುಂಬದ ಅವಿಭಾಜ್ಯ ಅಂಗ ಅಂತ ಎಲ್ಲಿಯ ತನಕ ನಾವು ಭಾವಿಸೋದಿಲ್ವೋ ಅಲ್ಲಿಯ ತನಕ ಮನುಕುಲಕ್ಕೆ ಶಾಂತಿ ಇಲ್ಲ. ನಾವು ನಮ್ಮ ಕುಟುಂಬ ಕ್ಷೇಮವಾಗಿದ್ರೆ ಸಾಕು, ಸಮಾಜ ಏನ್ ಬೇಕಾದ್ರೂ ಆಗ್ಲಿ, ದೇಶ ಹಾಳಬಿದ್ದು ಹೋಗ್ಲಿ, ಪರಿಸರ ನಾಶವಾಗ್ಲಿ, ನಮ್ಗೆ ಚಿಂತೆ ಇಲ್ಲ ಅಂತ ಎಲ್ಲಿ ತನಕ ಮನುಷ್ಯ ಯೋಚನೆ ಮಾಡ್ತಾನೋ ಅಲ್ಲಿ ತನಕ ಮನುಷ್ಯನು ಶಾಂತಿಯಿಂದ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇವೆಲ್ಲವೂ ನಮ್ಮ ಬದುಕಿನ ಅವಿಭಾಜ್ಯ ಅಂಗಗಳು. ನಮ್ಮ ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ 5 ಯಜ್ಞಗಳನ್ನ ಮಾಡಬೇಕು ಮನುಷ್ಯನ. ಜಪ ಮಾಡೋದು ಒಂದು ಯಜ್ಞ, ಧಾರ್ಮಿಕ ಗ್ರಂಥಗಳನ್ನು ಭಗವದ್ಗೀತೆ ಮುಂತಾದನ್ನು ಓದೋದೊಂದು ಯಜ್ಞ, ಅದನ್ನು ಸ್ವಾಧ್ಯಾಯ ಯಜ್ಞ ಅಂತ ಕರೀತಾರೆ. ಮಹಾತ್ಮರಿಂದ ಉಪನ್ಯಾಸಗಳನ್ನು ಕೇಳುವುದು ಒಂದು ಯಜ್ಞ, ಅದು ಶ್ರವಣ ಯಜ್ಞ. ಯಜ್ಞ ಅಂದ್ರೆ ಭಗವದ್ ಆರಾಧನೆ ಅಂತ. ಅದು ಯಾವ ಮಾಡ್ಲಿಕ್ಕೇ ಬೇಕು ಅಂತ ಸನಾತನ ಧರ್ಮಿಗಳಿಗೆ ಶಾಸ್ತ್ರಗಳು ಎಚ್ಚರಿಕೆ ಕೊಟ್ಟಿವೆ. ಮೊದಲನೇದು ದೇವಯಜ್ಞ, ಎರಡನೇದು ಪಿತೃಯಜ್ಞ, ಮೂರನೇದು ಬ್ರಹ್ಮಯಜ್ಞ, ನಾಲ್ಕನೇದು ಮನುಷ್ಯ ಯಜ್ಞ, ಐದನೇದು ಭೂತಯಜ್ಞ ಅಂತ ಪಂಚ ಮಹಾಯಜ್ಞಗಳನ್ನ ಮನುಷ್ಯನಾದವನು ನಿತ್ಯವೂ ಮಾಡಬೇಕು ಎಂಬುದಾಗಿ ವೇದ ವಿಧಿಸಿದೆ. ಏನು ಅದರ ಅರ್ಥ? ನಮ್ಮ ಕಣ್ಣಿಗೆ ಕಾಣದೆ ನಮ್ಮ ಜೀವನದ ಮೇಲೆ ಉಪಕಾರವನ್ನು ಮಾಡ್ತಾ ಇರುವಂತಹ, ಸಹಕಾರವನ್ನು ಮಾಡ್ತಾ ಇರತಕ್ಕಂತಹ ಈ ಐದು ಸಂಗತಿಗಳನ್ನ ನಾವು ಗೌರವಿಸಲೇಬೇಕು ನಿತ್ಯವೂ ಕೂಡ. ಮೊದಲನೇದು ದೇವಯಜ್ಞ ಅಂತ ಹೇಳ್ತಾರೆ. ದೇವ ಅಂದ್ರೆ ದೇವತೆಗಳು.
ಧನ್ಯವಾದಗಳು. ಇದೀಗ ಪರಮ ಪೂಜ್ಯರು ಸಂದೀಪ UL ಪತ್ರಕರ್ತರು, Times of Karnataka, web media, digital media Soraba ಇವರಿಗೆ ಸನ್ಮಾನ ಪತ್ರವನ್ನು ನೀಡಿ, ಶಾಲು ಹೊದಿಸಿ, ಸಸ್ಯವನ್ನು ನೀಡಿ ಗೌರವಿಸ್ತಾ ಇದ್ದಾರೆ. ಪಡೆದಂತಹ ಸಂದೀಪ UL ಇವರಿಗೆ ಧನ್ಯವಾದಗಳು. ಇದೀಗ ಇದೇ ರೀತಿ ಶ್ರೀ ರಾಘವೇಂದ್ರ ಟಿ.
ಸಂದೀಪ್ UL, Sorabapete, Shivamogga ಜಿಲ್ಲೆ ನಿಮಗೆ ಅರ್ಪಿಸುವ ಸನ್ಮಾನ ಪತ್ರ. ಮಾನ್ಯರೇ, ಶಿವಮೊಗ್ಗ ಜಿಲ್ಲೆ ಸೊರಬಪೇಟೆಯ KHB colony ನಿವಾಸಿಗಳಾದ ಶ್ರೀ UL Lakshmikantappa ಮತ್ತು ಶ್ರೀಮತಿ ಸುಧಾ ಇವರ ಪುತ್ರರಾದ ತಾವುಗಳು ಚಿಕ್ಕಂದಿನಿಂದಲೂ ಉತ್ತಮ ಪರಿಸರದಲ್ಲಿ ಬೆಳೆದು ಪರಿಸರ ಪ್ರೇಮಿಯಾಗಿರುತ್ತೀರಿ. ಪದವಿ ವಿದ್ಯಾಭ್ಯಾಸದ ನಂತರ ಉನ್ನತ ಶಿಕ್ಷಣ ಮಾಡುವ ಬಯಕೆ ಇದ್ದರೂ ಕುಟುಂಬದ ಜವಾಬ್ದಾರಿ ನಿರ್ವಹಿಸುವ ಅನಿವಾರ್ಯತೆಯಿಂದ ಶಿಕ್ಷಣವನ್ನ ಮೊಟಕುಗೊಳಿಸಿ ನಿಮ್ಮ 20ನೇ ವಯಸ್ಸಿನಲ್ಲಿಯೇ ಪತ್ರಿಕಾ ರಂಗಕ್ಕೆ ಧುಮುಕಿದವರು ನೀವು. ನಮ್ಮ ಮನೋಭೂಮಿ ಪತ್ರಿಕೆಯ ಮೂಲಕ ಪತ್ರಕರ್ತರಾಗಿ ಸೇವೆ ಆರಂಭಿಸಿ ಆನಂತರದಲ್ಲಿ ಬೇರೆ ಬೇರೆ ಪತ್ರಿಕೆಯ ಆಹ್ವಾನದ ಮೇರೆಗೆ ವಾಯ್ಸ್ ಆಫ್ ಶಿವಮೊಗ್ಗ, ನಾವಿಕ, ಹೊಸದಿಗಂತ, ಕನ್ನಡ ಜನಾಂತರಂಗ, ಪ್ರಜಾವಾಣಿ, ಡೆಕ್ಕನ್ ಹೆರಾಲ್ಡ್ ಹಾಗೂ ಸುರಭಿವಾಣಿ ಪತ್ರಿಕೆಗಳ ವರದಿಗಾರರಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿರುತ್ತೀರಿ. ಕಳೆದ 12 ವರ್ಷಗಳಿಂದ ಟೈಮ್ಸ್ ಆಫ್ ಕರ್ನಾಟಕ ದಿನಪತ್ರಿಕೆಯ ವರದಿಗಾರರಾಗಿ ಸೇವೆ ಸಲ್ಲಿಸುವ ಜೊತೆಗೆ ವೆಬ್ ಮೀಡಿಯಾ, ಡಿಜಿಟಲ್ ಮೀಡಿಯಾಗಳಲ್ಲಿ ಸೇವೆಯನ್ನು ಸಲ್ಲಿಸಿರುತ್ತೀರಿ. ಅರಣ್ಯ ಸಂರಕ್ಷಣೆ, ನೈಸರ್ಗಿಕ ಕೃಷಿ ಮುಂತಾದ ಪರಿಸರ ಸಂರಕ್ಷಣೆಗೆ ಸಂಬಂಧಿಸಿದಂತೆ ನೀವು ಬರೆದಂತಹ ಅನೇಕ ಲೇಖನಗಳು, ವರದಿಗಳು ಪತ್ರಿಕೆಗಳಲ್ಲಿ ಪ್ರಕಟವಾಗಿವೆ. ಆ ಮೂಲಕ ಜನತೆಯು ಪರಿಸರ ಸಂರಕ್ಷಣೆ ಹಾಗೂ ಜೀವ ವೈವಿಧ್ಯತೆಯ ಸಂರಕ್ಷಣೆಯಲ್ಲಿ ಪಾಲ್ಗೊಳ್ಳಲು ಕಾರಣಕರ್ತರಾಗಿರುತ್ತಾರೆ.
ನಿಜವಾಗ್ಲೂ ತುಂಬಾ ಹೆಮ್ಮೆ ಮತ್ತು ನಾವು ಏನು ಯುವಕರಿದ್ದೇವೆ, ಯುವಕರೆಲ್ಲರೂ ಸಹ ಅವರ ಒಂದು ಮಾರ್ಗದರ್ಶನದಲ್ಲಿ ಮುಂದುವರಿಯುವಂತಹ ಒಂದು ಸನ್ನಿವೇಶವನ್ನು ಇವತ್ತೆಲ್ಲರಿಗೂ ಸಹ ಅವರು ಮೂಡಿಸಿದ್ದಾರೆ. ಅದ್ರ ಜೊತೆಗೆ ನಾವೆಲ್ಲರೂ ಸಹ ಕೇಕ್ ಬಿಡು ಗಿಡ ನೆಡು ಎನ್ನುವ ನಿಟ್ಟಿನಲ್ಲಿ ಅವರು ಸಹ ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ 80ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ 80 ಜನ ವಿದ್ಯಾರ್ಥಿಗಳಿಗೆ ಏನು ಗಿಡಗಳ ಪರಿಚಯ ಮತ್ತು ಗಿಡಗಳ ನೆಡುವುದರ ಮೂಲಕವಾಗಿ ವಿಶೇಷವಾದ ಸಂದೇಶವನ್ನು ನೀಡಿದ್ದಾರೆ. ನಾವೆಲ್ಲರೂ ಸಹ ವಿದ್ಯಾರ್ಥಿಗಳು ಮತ್ತು ಯುವಕರು ಸಹ ಏನು ಕೇಕ್ ಬಿಡು ಗಿಡ ನೆಡು ಅನ್ನುವ ಒಂದು ಸಂದೇಶದೊಂದಿಗೆ ನಾವೆಲ್ಲರೂ ಸಹ ಬೇರೆ ಬೇರೆ ರೀತಿಯ ಹುಟ್ಟುಹಬ್ಬಗಳನ್ನ ನಾವು ಕೇಕ್ ಕತ್ತರಿಸೋದಿರ್ಬೋದು, ಬೇರೆ ಬೇರೆ ಧೂಮಪಾನ, ಮದ್ಯಪಾನ, ಬೇರೆ ಬೇರೆ ರೀತಿಯ ರೀತಿಯಲ್ಲಿ ಯುವಕರೆಲ್ಲರೂ ಸಹ ದುಂದು ವೆಚ್ಚವನ್ನು ಮಾಡ್ತಾ ಇದ್ದಾರೆ. ಅದರ ರೀತಿಯಲ್ಲಿ ಅದನ್ನೆಲ್ಲದನ್ನು ಸಹ ನಾವು ಬಿಟ್ಟು ಈ ರೀತಿಯಾಗಿ ನಾವು ಹುಟ್ಟುಹಬ್ಬವನ್ನು ಆಚರಣೆ ಮಾಡುವುದರ ಮೂಲಕವಾಗಿ ಪರಿಸರ ಸಂರಕ್ಷಣೆ ಮಾಡೋಣ ಅಂತ ಹೇಳ್ತಾ, ಅದೇ ರೀತಿಯಲ್ಲಿ ಕಾಂತಾರ ಯಜ್ಞ ಏನಿದೆ ಇದನ್ನ ಸಹ ನಾವೆಲ್ಲರೂ ಸಹ ಯುವಕರು ಈ ರೀತಿಯ ಮಾದರಿಯ ಕೆಲಸಗಳನ್ನು ಸಹ ಮಾಡೋಣ ಅಂತ ಹೇಳ್ತಾ, ಸಮಯದ ಅಭಾವ ಆಗಿರೋದ್ರಿಂದ ಮುಂದೆ ಬೇರೆ ಬೇರೆ ಸರ್, ನಮ್ಮ ಸಂಸ್ಥೆಯಿಂದಲೂ ಸುಮಾರು 10 ಶಾಲೆಗಳನ್ನ ಪ್ರತಿ ವರ್ಷ ಒಂದೊಂದು ಶಾಲೆಯಂತೆ ಸರ್ಕಾರಿ ಶಾಲೆಗಳನ್ನು ದತ್ತು ತಗೊಳ್ಳಲ್ಲಿ ಗಾರ್ಡನ್ಗಳನ್ನು ಮಾಡುವಂಥದ್ದು, ಅದ್ರ ಜೊತೆಗೆ ಕಾಡು ಜಾತಿಯ ಗಿಡಗಳನ್ನು ಸಹ ಬೆಳೆಸುವಂತ ಒಂದಿಷ್ಟು ಕೆಲಸಗಳನ್ನ ಮಾಡ್ತಾ ಇದೀವಿ. ಅದೇ ರೀತಿಯಾಗಿ ಕೇಕ್ ಬಿಡು ಗಿಡ ನೆಡು ಅನ್ನೋ ಉದ್ದೇಶದಿಂದ ನನ್ನ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಒಂದು ವರ್ಷ ಒಂದು ಶಾಲೆಯನ್ನು ದತ್ತು ತಗೊಂಡು ಒಂದು 10 ಶಾಲೆಗಳಲ್ಲಿ ಗಿಡಗಳನ್ನು ಬೆಳೆಸ್ತಾ ಇದೀವಿ. ಆ ರೀತಿಯಲ್ಲಿ ಸಹ ಎಲ್ಲ ಯುವಕರು ಸಹ ಕೇಕ್ ಬಿಡು ಗಿಡ ನೆಡು ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿ ಅಂತ ಹೇಳ್ತಾ, ವೇದಿಕೆಯಲ್ಲಿ ನಾವು ಸಹ ಇಷ್ಟು ದೊಡ್ಡ ಕಾರ್ಯಕ್ರಮದಲ್ಲಿ ಸಣ್ಣ ಕೆಲಸದ ಮೂಲಕವಾಗಿ ನಮ್ಮನ್ನು ಸಹ ಗುರುತಿಸುವಂತ ಕೆಲಸವನ್ನು ಮಂಜುನಾಥ್ ಹೆಗ್ಡೆ ಅವರು ಸಹ ಮಾಡಿದ್ದಾರೆ. ಅವರೆಲ್ಲರಿಗೂ ಸಹ ವಂದಿಸ್ತಾ ನನ್ನ
ಭಾಗವಹಿಸಬೇಕು. ಸಂಸ್ಥೆಗಳು ಕಾರ್ಯಕರ್ತರ ಪರವಾಗಿ ಪುನಃ ಪುನಃ ಅವರಿಗೆ ನಾನು ಇವತ್ತಿನ ಸಂದರ್ಭದಲ್ಲಿ ದೊಡ್ಡ ನಮ್ಮದೇ ಗ್ರಾಮಗಳದಿದೆ, ಇಲ್ಲಿ ಪಂಚಾಯತ್ ಇದೆ, ಇಲ್ಲಿಯ ಅರಣ್ಯ ಇಲಾಖೆದಿದೆ. ಹಾಗಾಗಿ ನಮ್ಮ ಊರಿನ ಸುತ್ತಮುತ್ತ ಇರುವಂತಹ ಕೆಲವೇ ಕೆಲವು ಕೆರೆಗಳಿದ್ದಾವೆ, ಕೆಲವೇ ಕಾನುಗಳಿದ್ದಾವೆ, ಕೆಲವೇ ಬೆಟ್ಟಗಳಿದ್ದಾವೆ. ಜವಾಬ್ದಾರಿ ಈ ಗ್ರಾಮದವರದ್ದಿದೆ ಅನ್ನೋದನ್ನ ನೆನಪು ಮಾಡಿ ಅಂಥದ್ದೊಂದು ಮಹತ್ವದ ಕೊಡುಗೆಯನ್ನ ನಾವು ಈ ಗ್ರಾಮದ ಜನ ನೀಡುವಂತಹದ್ದಾದರೆ ಇವತ್ತಿನ ಇಷ್ಟೆಲ್ಲ ಜನ ನಾವು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತದ್ದಕ್ಕೆ ಮತ್ತು ಪೂಜ್ಯ ಸ್ವಾಮೀಜಿಯವರ ಮಾರ್ಗದರ್ಶನ ಸಿಗೋದಕ್ಕೆ ಒಂದು ದೊಡ್ಡದಾದಂತಹ ಸಾರ್ಥಕತೆ ಇರುತ್ತೆ. ಇಲ್ಲದಂದ್ರೆ ಇದು ಬರೀ ಭಾಷಣದ ಕಾರ್ಯಕ್ರಮ ಆಗುತ್ತೆ. ಹಾಗಾಗಿ ಮುಂದಿನ ದಿವಸಗಳಲ್ಲಿ ಅವರು ಅರಣ್ಯ ಇಲಾಖೆಯವರಲ್ಲಿ ಈ ನಾವು ಸೇರಿ ಇದಕ್ಕೊಂದು ಪ್ರೊಟೆಕ್ಷನ್ ಕೊಡ್ಲಿಕ್ಕೆ, ರಕ್ಷಣೆ ಕೊಡ್ಲಿಕ್ಕೆ ಏನೆಲ್ಲ ಕೆಲಸಗಳಾಗಬೇಕು ಅದನ್ನ ನಾವು ಮಾಡೋಣ.
ಸರ್ ನಮಸ್ಕಾರ.
ಇದರ ಜೊತೆ ಜೊತೆಗೆ ಈ ನಾನು ಅವ್ರ ಹತ್ರ ಮಾತಾಡ್ತಾ ಇದ್ದೆ, ಸಮಯ ಆಗಿದೆ ಅಂತ ಹೇಳಿ.
ಸರ್ ನಮಸ್ತೆ. ಒಂದು ಸನ್ಮಾನ ಕಾರ್ಯಕ್ರಮದಾಗಿದ್ದೀನಿ ಸರ್. ನಿನ್ನೆ ನಿನ್ನೆ ಫೋನ್ ಮಾಡಿದ್ದು, ಒಂದು ಟ್ರೆಕ್ಕಿಂಗ್ ಕರ್ಕೊಂಡು ಹೋಗಿದ್ವಿ ಸ್ಟೂಡೆಂಟ್ಸನ್ನು.
ನಮ್ಮ ಜೂನ್ 23ನೇ ತಾರೀಕು ಶಿರ್ಸಿಯಲ್ಲಿ ಒಂದು ದೊಡ್ಡ ರಾಜ್ಯ ಮಟ್ಟದ ಪರಿಸರ ಸಮ್ಮೇಳನ ಏನ್ ನಡೀತಾ ಇದೆ, ಅದರಲ್ಲಿ ಈ ರೀತಿ ಚಿಂತನೆ ಮಾಡಿ ಹೋರಾಟಕ್ಕೆ ಇಳಿದೆವು ಅಂತ.
ರಾತ್ರಿ ಬರೋದು 11:30 ಆಗೋಯ್ತು ಸರ್. ಅದಕ್ಕೆ ವಾಪಸ್ ಫೋನ್ ಮಾಡೋಕ್ಕಾಗಲಿಲ್ಲ. ಬೆಳಿಗ್ಗೆ ಇಲ್ಲಿದ್ದೀನಿ ಸರ್. ಸರ್, ಆಮೇಲೆ ಫೋನ್ ಮಾಡ್ತೀನಿ ಸರ್. ಹಾಫ್ ಆನ್ ಅವರು ಕಾರ್ಯಕ್ರಮ ಮುಗಿಸ್ಕೊಂಡು ಫೋನ್ ಮಾಡ್ತೀನಿ ಸರ್.
ನಾನು ಹೋರಾಟದ ವಿಷಯ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇಲ್ಲ. ನಾಡಿನ ಎಲ್ಲೆಡೆ ನಡೀತಾ ಇರುವಂತಹ ಪಶ್ಚಿಮ ಘಟ್ಟ ಉಳಿಸಿ ಆಂದೋಲನ ಏನಿದೆ ಅದನ್ನು ಬಲಪಡಿಸೋ ದಿಕ್ಕಿನಲ್ಲಿ ಆ ದಿವಸ ಶಿರ್ಸಿಯಲ್ಲಿ ದೊಡ್ಡದಾದಂತಹ ಸಂವಹನ ನಡೆಯೋದಕ್ಕಿದೆ ಮತ್ತು ನಾವು ಮುಂದಿನ ದಿನಗಳಲ್ಲಿ ನಮ್ಮದೇ ಆದಂತಹ ಪರಿಸರದ ಲಾಬಿಯನ್ನು ಬಲಪಡಿಸುವಂತಹ ದಿಕ್ಕಿನಲ್ಲಿ ಮುಂದಕ್ಕೆ ಹೆಜ್ಜೆ ಇಡೋರಿದ್ದೇವೆ. ಅಂಥದ್ದೊಂದು.
ಎಲ್ಲೆಲ್ಲಿ ಕಾನೂನು ಬಾಹಿರವಾಗಿ ಇವು ಪರಭಾರೆ ಆಗ್ತಾ ಇದಾವೋ ಇವುಗಳನ್ನ ಪತ್ತೆ ಹಚ್ಚಿ ಇವು ಪರಭಾರೆ ಆಗದ ರೀತಿಯಲ್ಲಿ ಕಾನೂನಲ್ಲಿ ಹೋರಾಟ.